ನನಸಾಗದ ಕನಸು. ಅರಣ್ಯದ ತಪ್ಪಲಿನಲ್ಲಿ ಚಿಕ್ಕದೊಂದು ಗುಡಿಸಲಿನಲ್ಲಿ ಸುಮಿತ್ರಾ ವಾಸವಾಗಿದ್ದಳು. ಆಕೆಯ ಕಣ್ಣುಗಳು ಯಾವಾಗಲೂ ಆಕಾಶದೆಡೆಗೆ ತುದಿಗಾಲಿನಲ್ಲಿ ನಿಂತು ಕನಸು ಕಾಣುತ್ತಿದ್ದವು. ಸುಮಿತ್ರಾ ಒಬ್ಬ ಸಾಮಾನ್ಯ ಹಳ್ಳಿಯ ಹುಡುಗಿ, ಆದರೆ ಆಕೆಯ ಕನಸುಗಳು ಸಾಮಾನ್ಯವಾಗಿರಲಿಲ್ಲ. ಆಕೆ ಒಬ್ಬ ದೊಡ್ಡ ಲೇಖಕಿಯಾಗಬೇಕೆಂದು ಕನಸು ಕಂಡಿದ್ದಳು. ಆಕೆಯ ಕೈಯಲ್ಲಿ ಒಂದು ಹಳೆಯ ಡೈರಿಯೂ ಒಂದು ಒಡೆದಿರುವ ಪೆನ್ನು ಇದ್ದವು. ಆ ಡೈರಿಯ ಒಳಗೆ ಆಕೆಯ ಕನಸುಗಳು, ಭಾವನೆಗಳು, ಕತೆಗಳು ಜೀವಂತವಾಗಿದ್ದವು. ಸುಮಿತ್ರಾಳ ತಂದೆ ರೈತರಾಗಿದ್ದರು. ದಿನವಿಡೀ ಕಾಡಿನ ಒಡಲಿನಲ್ಲಿ ಕೆಲಸ ಮಾಡಿ ಸಂಜೆ ಹೊತ್ತಿಗೆ ದಣಿದು ಮನೆಗೆ ಬರುತ್ತಿದ್ದರು. ತಾಯಿ ಗೃಹಿಣಿಯಾಗಿ ಗುಡಿಸಲಿನ ಸಣ್ಣ ಜಗತ್ತನ್ನೇ ತನ್ನ ಜೀವನವನ್ನಾಗಿಸಿಕೊಂಡಿದ್ದರು. ನಿನ್ನ ಕನಸುಗಳಿಗೆ ರೆಕ್ಕೆ ಇದ್ದರೂ ಈ ಹಳ್ಳಿಯ ಮಣ್ಣಿನಿಂದ ಮೇಲೇಳಲು ಸಾಧ್ಯವಿಲ್ಲ ಎಂದು ತಾಯಿ ಆಗಾಗ ಹೇಳುತ್ತಿದ್ದರು. ಆದರೆ ಸುಮಿತ್ರಾಳ ಕನಸು ಆ ಮಾತುಗಳನ್ನು ಒಡೆದೆಡೆಗೆ ತಳ್ಳಿತು. ಒಂದು ದಿನ ಹಳ್ಳಿಯ ಶಾಲೆಗೆ ಒಬ್ಬ ಲೇಖಕ ಬಂದಿದ್ದ. ಅವನ ಹೆಸರು ರಾಘವೇಂದ್ರ. ಆತ ತನ್ನ ಕಾದಂಬರಿಗಳ ಬಗ್ಗೆ ಮಾತನಾಡಿದಾಗ ಸುಮಿತ್ರಾಳ ಕಣ್ಣುಗಳು ಉತ್ಸಾಹದಿಂದ ಹೊಳೆಯುತ್ತಿದ್ದವು. ಆತನ ಒಂದೊಂದು ಮಾತು ಆಕೆಯ ಹೃದಯದಲ್ಲಿ ಒಂದೊಂದು ಕತೆಯನ್ನು ಬಿತ್ತಿತು. ಶಾಲೆಯ ಮುಗಿದ ನಂತರ ಆಕೆ ಧೈರ್ಯದಿಂದ ರಾಘವೇಂದ್ರನ ಬಳಿಗೆ ಹೋಗಿ, ನಾನು ಕೂಡ ಲೇಖಕಿಯಾಗಬೇಕೆಂದು ಕನಸು ಕಾಣುತ್ತೇನೆ. ನನ್ನ ಕತೆಗಳನ್ನು ಓದುವಿರಾ ಎಂದು ಕೇಳಿದಳು. ರಾಘವೇಂದ್ರ ಆಕೆಯ ಡೈರಿಯನ್ನು ತೆಗೆದುಕೊಂಡು ಓದಿದ. ಆಕೆಯ ಕತೆಗಳು ಸರಳವಾಗಿದ್ದವು, ಆದರೆ ಅವುಗಳಲ್ಲಿ ಜೀವನದ ಆಳವಾದ ಭಾವನೆಗಳು, ಹಳ್ಳಿಯ ಜನರ ಕಷ್ಟಸುಖಗಳು ಮತ್ತು ಪ್ರಕೃತಿಯ ಸೌಂದರ್ಯವಿತ್ತು. ನೀನೊಬ್ಬ ಒಳ್ಳೆಯ ಲೇಖಕಿಯಾಗಬಲ್ಲೆ ಎಂದು ಆತ ಹೇಳಿದ. ಆದರೆ ಇದಕ್ಕೆ ಶಿಕ್ಷಣ, ಅವಕಾಶ ಮತ್ತು ಬೆಂಬಲ ಬೇಕು. ಇವೆಲ್ಲವೂ ಈ ಹಳ್ಳಿಯಲ್ಲಿ ಸಿಗುವುದಿಲ್ಲ ಎಂದು ಎಚ್ಚರಿಕೆಯ ಮಾತುಗಳನ್ನು ಹೇಳಿದ. ಸುಮಿತ್ರಾ ತನ್ನ ಕನಸಿಗೆ ರೆಕ್ಕೆ ಕಟ್ಟಲು ನಗರಕ್ಕೆ ಹೋಗಬೇಕೆಂದು ನಿರ್ಧರಿಸಿದಳು. ಆದರೆ ಆಕೆಯ ಕುಟುಂಬಕ್ಕೆ ಆರ್ಥಿಕ ಸ್ಥಿತಿ ಒಪ್ಪಿಗೆಯಾಗಲಿಲ್ಲ. ತಂದೆಯ ಕಷ್ಟವನ್ನು ಕಂಡು ಆಕೆ ತನ್ನ ಕನಸನ್ನು ತಾತ್ಕಾಲಿಕವಾಗಿ ಮುಂದೂಡಿದಳು. ಆದರೆ ಆಕೆಯ ಡೈರಿಯ ಕತೆಗಳು ಎಂದಿಗೂ ನಿಲ್ಲಲಿಲ್ಲ. ರಾತ್ರಿಯೆಲ್ಲ ಕಿಟಕಿಯ ಬಳಿ ಕುಳಿತು ಚಂದ್ರನ ಬೆಳಕಿನಲ್ಲಿ ಆಕೆ ಬರೆಯುತ್ತಿದ್ದಳು. ಆಕೆಯ ಕತೆಗಳು ಒಂದು ದಿನ ಜಗತ್ತಿಗೆ ತಲುಪಬೇಕೆಂಬ ಆಸೆ ಆಕೆಯನ್ನು ಜೀವಂತವಾಗಿಡುತ್ತಿತ್ತು. ಕಾಲ ಕಳೆಯಿತು. ಸುಮಿತ್ರಾಳ ಕನಸು ಒಂದು ದೊಡ್ಡ ಕಾದಂಬರಿಯಾಗಿ ರೂಪುಗೊಂಡಿತು. ಆಕೆ ತನ್ನ ಡೈರಿಯನ್ನು ರಾಘವೇಂದ್ರನಿಗೆ ಕಳುಹಿಸಿದಳು. ಆತ ಆಕೆಯ ಕತೆಯನ್ನು ಒಂದು ಪ್ರಕಾಶಕರಿಗೆ ತೋರಿಸಿದ. ಆದರೆ ದುರಾದೃಷ್ಟವಶಾತ್ ಆಕೆಯ ಕಾದಂಬರಿಯನ್ನು ತಿರಸ್ಕರಿಸಲಾಯಿತು. ಇದು ಒಳ್ಳೆಯ ಕತೆ, ಆದರೆ ಮಾರುಕಟ್ಟೆಗೆ ಇದು ಸೂಕ್ತವಲ್ಲ ಎಂದು ಪ್ರಕಾಶಕರು ಹೇಳಿದರು. ಸುಮಿತ್ರಾಳ ಕನಸು ಒಡೆದಿತು. ಆದರೆ ಆಕೆ ಒಡೆದೆಡೆಗೆ ಸೀಮಿತವಾಗಲಿಲ್ಲ. ಆಕೆ ತನ್ನ ಕತೆಗಳನ್ನು ಹಳ್ಳಿಯ ಜನರಿಗೆ ಓದಿ ಕೇಳಿಸುತ್ತಿದ್ದಳು. ಮಕ್ಕಳ ಕಣ್ಣುಗಳಲ್ಲಿ ಆಕೆಯ ಕತೆಗಳಿಗೆ ಜೀವ ಬಂತು. ಒಂದು ದಿನ ಒಬ್ಬ ಸ್ಥಳೀಯ ಪತ್ರಕರ್ತ ಆಕೆಯ ಕತೆಗಳನ್ನು ಓದಿ ಒಂದು ಲೇಖನ ಬರೆದ. ಆ ಲೇಖನ ರಾಜ್ಯದಾದ್ಯಂತ ಹರಡಿತು. ಕೆಲವೇ ತಿಂಗಳಲ್ಲಿ ಸುಮಿತ್ರಾಳ ಕಾದಂಬರಿಯನ್ನು ಒಂದು ಸಣ್ಣ ಪ್ರಕಾಶನ ಸಂಸ್ಥೆ ಸ್ವೀಕರಿಸಿತು. ಆದರೆ ಆಕೆಯ ಕನಸು ಪೂರ್ಣವಾಗುವ ಮೊದಲೇ ಆಕೆ ಒಂದು ರೋಗಕ್ಕೆ ತುತ್ತಾದಳು. ಆಕೆಯ ಕಾದಂಬರಿ ಮುದ್ರಣಕ್ಕೆ ಹೋಗುವ ಸಮಯಕ್ಕೆ ಸುಮಿತ್ರಾ ಈ ಲೋಕವನ್ನು ತೊರೆದಿದ್ದಳು.
ಆಕೆಯ ಕಾದಂಬರಿ ಪ್ರಕಟವಾಯಿತು, ಆದರೆ ಆಕೆ ಅದನ್ನು ಕಾಣಲಿಲ್ಲ. ಆದರೂ ಆಕೆಯ ಕಥೆಗಳು ಜನರ ಹೃದಯದಲ್ಲಿ ಜೀವಂತವಾಗಿದ್ದವು. ಸುಮಿತ್ರಾಳ ಕನಸು ನನಸಾಗಲಿಲ್ಲ, ಆದರೆ ಆಕೆಯ ಕತೆಗಳು ಒಂದು ಹೊಸ ಕನಸಿನ ರೆಕ್ಕೆಯಾದವು.